Hello my dear students, welcome back to our channel. ಆತ್ಮೀಯ SSLC ವಿದ್ಯಾರ್ಥಿಗಳೇ, ತಾವೆಲ್ಲರೂ ಕೂಡ ಯಶಸ್ವಿಯಾಗಿ ಮೊದಲನೇ ದಿನದ ನಿಮ್ಮ ಪರೀಕ್ಷೆಯನ್ನ ಮುಗಿಸಿದ್ದೀರಿ. ಮೊದಲನೇ ದಿನ ಪ್ರಥಮ ಭಾಷೆ ವಿಷಯದ ಪರೀಕ್ಷೆ ಇತ್ತು. ಹೇಳ್ಬೇಕಂದ್ರೆ ಕನ್ನಡ ವಿಷಯದ ಪ್ರಶ್ನೆ ಪತ್ರಿಕೆ ಅಂತೂ ತುಂಬಾನೇ ಸುಲಭ ಇತ್ತು. ಎಲ್ಲಾ ಕ್ವಶನ್ಸ್ಗಳು ಡೈರೆಕ್ಟ್ ಆಗಿತ್ತು, ಯಾವ್ದು ಕೂಡ ಕನ್ಫ್ಯೂಸ್ ಆಗೋ ತರ ಇರ್ಲಿಲ್ಲ. ಎಲ್ಲರೂ ಕೂಡ ಚೆನ್ನಾಗಿ ಪರೀಕ್ಷೆ ಬರ್ದಿದ್ದೀನಿ ಅಂತ ಕೂಡ ಕಮೆಂಟ್ ಮಾಡಿದ್ರಿ. ಹಾಗೇನೆ 90 ಅಬೋವ್ ಬರುತ್ತೆ, 99 ಬರುತ್ತೆ, ಸೊ ಈ ರೀತಿ ಕೂಡ ಕಮೆಂಟ್ ಮಾಡ್ತಾ ಇದ್ದೀರಾ. ನಿಮ್ ಕಮೆಂಟ್ ನೋಡಿ ನನ್ಗೆ ತುಂಬಾ ಖುಷಿ ಆಯ್ತು. ಯಾಕಂದ್ರೆ ಎಲ್ಲಾ ವಿದ್ಯಾರ್ಥಿಗಳು ಚೆನ್ನಾಗಿ ಪರೀಕ್ಷೆಯನ್ನ ಬರ್ದಿದ್ದೀರಾ ಅಂತ ಹೇಳಿ ತುಂಬಾ ಖುಷಿ ಆಯ್ತು. ಹಾಗೆ ಮತ್ತೊಂದ್ ಕಡೆ ತುಂಬಾ ವಿದ್ಯಾರ್ಥಿಗಳು ನೀವು ಪರೀಕ್ಷೆನಲ್ಲಿ ಏನೇನ್ ತಪ್ಪು ಮಾಡಿದ್ರಿ ಅಂತ ಕೂಡ ಹೇಳಿದೀರಾ. ಸೊ ಅದಕ್ಕೋಸ್ಕರ ಇವತ್ತಿನ ದಿನ ನಾನು ನಿಮ್ಗೆ ಒಂದ್ ಸ್ವಲ್ಪ ಸಲಹೆಗಳನ್ನ ಕೊಡ್ತೀನಿ. ಫಸ್ಟ್ ಡೇ ಎಕ್ಸಾಮ್ ಅಲ್ಲಿ ಯಾವ್ದೆಲ್ಲ ತಪ್ಪುಗಳಾಯ್ತಲ್ವಾ, ಅದು ನೆಕ್ಸ್ಟ್ ಡೇ ಎಕ್ಸಾಮ್ ಅಲ್ಲಿ ರಿಪೀಟ್ ಆಗ್ಕೂಡ್ದು. ಮೊದಲನೇದಾಗಿ ಮ್ಯಾಮ್ ನಮ್ಗೆ ಟೈಮ್ ತುಂಬಾನೇ ಶಾರ್ಟೇಜ್ ಆಯ್ತು ಅಂತ ಹೇಳಿ ತುಂಬಾ ವಿದ್ಯಾರ್ಥಿಗಳು ಕಮೆಂಟ್ ಮಾಡಿದೀರಾ. ನಾನು ಮುಂಚೆಯಿಂದನೂ ನಿಮಗೆ ಹೇಳ್ತಾನೆ ಬರ್ತಾ ಇದ್ದೀನಿ, ತುಂಬಾನೇ ಬರೆಯೋದಿರುತ್ತೆ, ಇರ್ತಕ್ಕಂತಹ ಟೈಮಲ್ಲೇ ನೀವು ಪ್ಲಾನ್ ಮಾಡ್ಕೊಂಡು ಬರೀಬೇಕು ಅಂತ ಹೇಳಿ ಮುಂಚೆಯಿಂದನೂ ಹೇಳ್ತಾನೆ ಬರ್ತಾ ಇದ್ದೀನಿ ನಾನು. ಇನ್ನ ಕನ್ನಡ ವಿಷಯ ಹೀಗಾದ್ರೆ ಇನ್ನ ಮುಂಬರ್ತಕ್ಕಂಥ ದಿನಗಳಲ್ಲಿ ಮ್ಯಾಥ್ಸ್ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಸೋಷಿಯಲ್ ಆಗಿರ್ಬೋದು, ಎಲ್ಲಾ ವಿಷಯಗಳು ಕೂಡ ಅಷ್ಟೇ ಯೋಚನೆ ಮಾಡಿ ಬರೀತಕ್ಕಂಥದ್ದು ಜಾಸ್ತಿ ಇರುತ್ತೆ. ಅಟ್ಲೀಸ್ಟ್ ಕನ್ನಡನಾದ್ರೂ ಸ್ಟೋರಿ ತರ ಇರುತ್ತೆ, ಬಟ್ ಮಿಕ್ಕಿರೋ ಸಬ್ಜೆಕ್ಟ್ ಅಲ್ಲಿ ಅಪ್ಲಿಕೇಶನ್ ಲೆವೆಲ್ ಕ್ವಶನ್ಸ್ ಇರುತ್ತೆ. ಸೋಷಿಯಲ್ ಅಲ್ಲಿ ನೀವು ಜಾಸ್ತಿ ಪಾಯಿಂಟ್ಸ್ ಗಳನ್ನ ಬರೀಬೇಕು, ಹಾಗಾಗಿ ಅಲ್ಲೂ ಕೂಡ ನಿಮ್ಗೆ ಟೈಮ್ ಶಾರ್ಟೇಜ್ ಆಗುತ್ತೆ. ಹಾಗಾಗಿ ಇವಾಗ್ಲೇ ಹೇಳ್ತಾ ಇದ್ದೀನಿ, ಮತ್ತೊಮ್ಮೆ ನೀಟಾಗಿ ಪ್ಲಾನ್ ಮಾಡ್ಕೊಳ್ಳಿ. ಇಷ್ಟು ಟೈಮಲ್ಲಿ ಈ ಮೇನ್ ಮುಗಿಬೇಕು, ಇಷ್ಟು ಟೈಮಲ್ಲಿ ಸೆಕೆಂಡ್ ಮೇನ್ ಮುಗಿಬೇಕು, ಈ ತರ ಒಂದು ಪ್ಲಾನ್ ಅನ್ನ ಮಾಡ್ಕೊಳ್ಳಿ. ಕೊನೆಗೆ ಒಂದು 5 ನಿಮಿಷ ಉಳಿಯೋ ತರ ಯಾವ್ದಕ್ಕೆ ಎಷ್ಟು ಟೈಮ್ ಅನ್ನ ಕೊಡ್ಬೇಕು ಅಂತಕ್ಕಂತಹ ಒಂದು ಟೈಮ್ ಟೇಬಲ್ ಅನ್ನ ಹಾಕೊಳ್ಳಿ. ಅವಾಗ ನಿಮಗೆ ಎಕ್ಸಾಮ್ ಅಲ್ಲಿ ಯಾವುದೇ ರೀತಿಯಾದಂತಹ ಆ ಟೈಮ್ ಶಾರ್ಟೇಜ್ ಅಂತಕ್ಕಂಥದ್ದು ಆಗಲ್ಲ. ಇನ್ನ ಎರಡನೇದಾಗಿ ಹೇಳ್ತಾ ಇದ್ದೀರಾ, ಮ್ಯಾಮ್ ನನಗೆ ತುಂಬಾನೇ ಭಯ ಆಗ್ಬಿಡ್ತು, ಹಾಗಾಗಿ ನರ್ವಸ್ ಆಗಿ ಎಲ್ಲಾ ಆನ್ಸರ್ಸ್ ಕೂಡ ಮರ್ತೋಯ್ತು ಅಂತ ಹೇಳಿ ಕೆಲವು ವಿದ್ಯಾರ್ಥಿಗಳು ಹೇಳ್ತಿದ್ದೀರಾ. ನಿಮ್ಗೆ ಪರೀಕ್ಷೆ ಬರೆಯೋಕೆ ಹೋಗಿರ್ತಕ್ಕಂತಹ ಜಾಗ ಹೊಸದಾಗಿರೋದ್ರಿಂದ ನಿಮ್ಗೆ ಫಸ್ಟ್ ಡೇ ಹಾಗನ್ಸಿರ್ಬೋದು, ಬಟ್ ಎರಡನೇ ದಿನ ಹೋಗ್ತಿರಲ್ವಾ, ಆ ಟೈಮಲ್ಲಿ ನಿಮ್ಗೆ ಆ ಜಾಗ ಸ್ವಲ್ಪ ಹಳೇದಾಗ್ಬಿಟ್ಟಿರುತ್ತೆ. ಹಾಗಾಗಿ ಫಸ್ಟ್ ದಿನ ಇದ್ದಷ್ಟು ನಿಮ್ಗೆ ನರ್ವಸ್ ಆಗಿರ್ಬೋದು ಅಥವಾ ಭಯ ಆಗಿರ್ಬೋದು, ಆ ತರ ಇರಲ್ಲ. ಆರಾಮಾಗಿರಿ, ಏನು ಟೆನ್ಷನ್ ಮಾಡ್ಕೋಬೇಡಿ, ಆನ್ಸರ್ಸ್ನ ಏನು ಮರೆಯೋದಕ್ಕೆ ಹೋಗ್ಬೇಡಿ. ಆಮೇಲೆ ನೆಕ್ಸ್ಟ್ ಇನ್ನೊಂದು ಹೇಳ್ಬೇಕಂತ ಹೇಳಿದ್ರೆ, ನಾನು ಎಕ್ಸಾಮ್ ಸೆಂಟರ್ಗೆ ಹೋದಂತಹ ಸಮಯದಲ್ಲಿ ಗಮನಿಸಿದಂತಹ ಅಂಶಗಳಂತ ಹೇಳಿದ್ರೆ, ತುಂಬಾನೇ ವಿದ್ಯಾರ್ಥಿಗಳು ಎಕ್ಸಾಮ್ ಹಾಲಲ್ಲಿ ಹೋಗ್ತಾ ಇದ್ದೀರಾ, ಇನ್ನ ಒಂದ್ 5 ಮಿನಿಟ್ಸ್ ಇದೆ, ಇನ್ವಿಜಿಲೇಟರ್ಸ್ ಕರೀತಿದ್ದಾರೆ ಒಳಗೆ, ಅವಾಗೂ ಕೂಡ ಓದ್ತಾ ಇದ್ದೀರಾ. ಆ ತರ ಮಾಡ್ಬೇಡಿ. ಜಾಸ್ತಿ ನೀವು ಕೊನೆ ಮೂಮೆಂಟ್ ತನಕ ಓದ್ತಾ ಇದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ನಿಮ್ಗಿನ್ನ ಟೆನ್ಷನ್ ಅಲ್ಲಿ ಗಾಬರಿನಲ್ಲಿ ಮರ್ತು ಹೋಗುತ್ತೆ. ಹಾಗಾಗಿ ಏನ್ ಓದಿರ್ತೀರೋ ಸಾಕು ಬಿಡಿ, ವರ್ಷಾನ್ಗಟ್ಲೆ ಓದ್ದೇ ಇರೋದಿನ್ ಕೊನೆ 2 ನಿಮಿಷ 3 ನಿಮಿಷದಲ್ಲಿ ಏನಾಗ್ಬಿಡುತ್ತೆ, ಹೌದ್ ತಾನೆ? ಹಾಗಾಗಿ ಕೊನೆ ಮೂಮೆಂಟ್ ಅಲ್ಲಿ ಏನು ಓದೋದಕ್ಕೆ ಹೋಗ್ಬೇಡಿ, ಆರಾಮಾಗಿರಿ, ಕೂಲ್ ಆಗಿ ಇರಿ. ಆಮೇಲೆ ನೆಕ್ಸ್ಟ್ ಕೆಲವು ವಿದ್ಯಾರ್ಥಿಗಳು ಏನ್ ಹೇಳಿದ್ರಿ ಅಂತ ಹೇಳಿದ್ರೆ, ಮ್ಯಾಮ್ ನಾನು ಫಸ್ಟ್ ಬರ್ದಿರೋ ಆನ್ಸರ್ನ ಕಾಟ್ ಮಾಡ್ಬಿಟ್ಟಿದೀನಿ ಮ್ಯಾಮ್, ಆಮೇಲೆ ಇನ್ನೊಂದು ಆನ್ಸರ್ ಬರ್ದಿದ್ದೀನಿ ಮ್ಯಾಮ್, ಮಾರ್ಕ್ಸ್ ಕೊಡ್ತಾರಾ ಅಂತೇಳಿ ಕೇಳಿದೀರಾ. ಮಾರ್ಕ್ಸ್ ಬಗ್ಗೆ ಏನ್ ಚಿಂತೆ ಮಾಡ್ಬೇಡಿ, ಕೊಡ್ತಾರೆ. ಯಾಕಂದ್ರೆ ಫಸ್ಟ್ನೇದ್ನ ಸ್ಟ್ರೈಕ್ ಔಟ್ ಮಾಡ್ಬಿಟ್ಟು ಬರ್ದಿದ್ದೀರಾ ಅಲ್ವಾ, ಮಾರ್ಕ್ಸ್ ಕೊಡ್ತಾರೆ. ನಾವ್ ಅನ್ಕೊಂಡಿರೋ ತರ ತುಂಬಾನೇ ಸ್ಟ್ರಿಕ್ಟ್ ಆಗಿ ವ್ಯಾಲ್ಯೂಯೇಷನ್ ಇರುತ್ತೆ. ಆದ್ರೆ ಯಾರು ಕೂಡ ಕಾರ್ಡ್ ಹಾಕಿದಾರೆ ಅಂತ ಮಾರ್ಕ್ಸ್ ಕೊಡ್ದಂಗಿರಲ್ಲ. ಕಾರ್ಡ್ ಹಾಕಿ ಬರ್ದಿದ್ರು ಕೂಡ ನಿಮ್ಗೆ ಮಾರ್ಕ್ಸ್ ಕೊಡ್ತಾರೆ. ಆಮೇಲೆ ಮತ್ತೆ ವಿದ್ಯಾರ್ಥಿಗಳು ಕೇಳ್ತಾ ಇದ್ರಿ, ಮ್ಯಾಮ್ ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ಗೆ ಎಷ್ಟು ಮಾರ್ಕ್ಸ್ ಕಳೀತಾರೆ, ಹಾಗೆ ನಾನು ಸ್ಟ್ರೈಕ್ ಔಟ್ ಮಾಡಿ ಬರ್ದಿದ್ದೀನಿ ಅದಕ್ಕೆ ಎಷ್ಟು ಮಾರ್ಕ್ಸ್ ಕಳೀತಾರೆ, ನಾನು 4 ಲೈನ್ ಬರ್ದಿದ್ದೀನಿ ಪ್ರಬಂಧ ಅದಕ್ಕೆ ಎಷ್ಟು ಮಾರ್ಕ್ಸ್ ಕೊಡ್ತಾರೆ, ಹಿಂಗೆಲ್ಲ ಕೇಳಿದ್ದೀರಾ. ಸೊ ಇದೆಲ್ಲ ಡಿಪೆಂಡ್ ಅಪಾನ್ ವ್ಯಾಲ್ಯೂಯೇಟರ್ಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಅವ್ರು ಯಾವ ತರ ವ್ಯಾಲ್ಯೂಯೇಟ್ ಮಾಡ್ತಾರೋ ಅದ್ರ ಮೇಲೆ ನಿಮ್ಗೆ ಮಾರ್ಕ್ಸ್ ಅನ್ನ ಕೊಡ್ತಾ ಹೋಗ್ತಾರೆ. ನಾನ್ ಹೇಳೋದಿಷ್ಟೇ, ನಿಮ್ಗೆ ಆಗೋಗಿರೋದ್ರ ಬಗ್ಗೆ ಯೋಚನೆ ಮಾಡಿದ್ರೆ ಏನೂ ಪ್ರಯೋಜನ ಇಲ್ಲ. ಯಾಕಂದ್ರೆ ಹೋಗಿರೋ ಟೈಮನ್ನ ಮತ್ತೆ ನಾವು ವಾಪಸ್ ತಗೊಂಡ್ಬರಕ್ ಆಗಲ್ಲ ಅಲ್ವಾ. ಸೊ ನೀವ್ ಇವಾಗ ಏನ್ ಮಾಡ್ಬೇಕು ಅಂದ್ರೆ, ನೆಕ್ಸ್ಟ್ ಇನ್ನ 5 ಎಕ್ಸಾಮ್ ಇದೆ. ಆ 5 ಎಕ್ಸಾಮ್ ನಲ್ಲಿ ಫಸ್ಟ್ ಎಕ್ಸಾಮ್ ಅಲ್ಲಿ ನೀವ್ ಏನೇನ್ ಫೇಸ್ ಮಾಡಿದ್ರೆ ನೋಡಿ, ಅದ್ ಯಾವ್ದು ಕೂಡ ತೊಂದರೆಗಳು ಆಗ್ಕೂಡ್ದು. ಆ ರೀತಿ ನೀವು ಜಾಗ್ರತೆಯನ್ನ ವಹಿಸ್ಬೇಕಾಗಿದೆ. ಹಾಗೇನೆ ಮಾಡೆಲ್ ಕ್ವಶನ್ ಪೇಪರ್ ಕಡೆ ಹೆಚ್ಚಿನ ಗಮನವನ್ನ ಕೊಡಿ. ಹಾಗೇನೆ ಮತ್ತೊಮ್ಮೆ ಹೇಳ್ತಿದ್ದೀನಿ, ವಿದ್ಯಾರ್ಥಿಗಳು ತುಂಬಾನೇ ಹುಷಾರಾಗಿ ಎಕ್ಸಾಮ್ ಅನ್ನ ಬರೀರಿ. ಯಾಕಂತ ಹೇಳಿದ್ರೆ ಎಲ್ಲಾ ರೂಮಲ್ಲೂ ಕೂಡ CC cameras ಗಳನ್ನ ಅಳವಡಿಕೆ ಮಾಡಿದ್ದಾರೆ. ಮಾಮೂಲಿ CC cameras ಎಲ್ಲ ಇದು ವೆಬ್ ಕಾಸ್ಟಿಂಗ್ ಇರ್ತಕ್ಕಂಥ CC ಕ್ಯಾಮ್ರಾಸ್ಗಳು. ಕೂತಲ್ಲೇ ಅವರ ಮೊಬೈಲ್ ಸಹಾಯದಿಂದ ನಿಮ್ ರೂಮಲ್ಲಿ ಏನೇ ನಡೀತಾ ಇದೆ ಅಂತಕ್ಕಂಥ ಆ ಸಿಚುಯೇಷನ್ ಅನ್ನ ನೋಡಬಹುದಾದಂತಹ ಒಂದು ಆ ಕ್ಯಾಮ್ರಾಸ್ಗಳದು ಅಂತ ಹೇಳಿ ಹೇಳ್ತಾ, ಮತ್ತೆ ಇನ್ನೇನು ಪರೀಕ್ಷೆಗೆ ಸಂಬಂಧಿಸಿದಂತೆ ಹೇಳಿದೀರಾ ಅಂತ ಹೇಳಿದ್ರೆ, ಇನ್ನೊಂದ್ ಸ್ವಲ್ಪ ವಿದ್ಯಾರ್ಥಿಗಳು ಕಮೆಂಟ್ ಮಾಡಿದ್ರೆ, ಮ್ಯಾಮ್ ನಮ್ಗೆ ಕ್ವಶನ್ ಪೇಪರ್ನೇ ಲೇಟಾಗಿ ಕೊಟ್ಬಿಟ್ರು, ಬೇಗ ಇಸ್ಕೊಂಡ್ಬಿಟ್ರು, ಹಾಗಾಗಿ ಟೈಮ್ ಶಾರ್ಟೇಜ್ ಆಯ್ತು ಅಂತ ಕೆಲವು ವಿದ್ಯಾರ್ಥಿಗಳು ಹೇಳಿದೀರಾ. ಎಲ್ಲೋ ಒಂದೆರಡು ಕಡೆ ಆ ರೀತಿ ಆಗಿರ್ಬೋದು. ಸಾಮಾನ್ಯವಾಗಿ ಯಾರು ಕೂಡ ಆ ರೀತಿ ಮಾಡೋದಿಲ್ಲ. ಯಾಕಂದ್ರೆ ನಿಮ್ಗೆ ಎಷ್ಟು ಜವಾಬ್ದಾರಿ ಇರುತ್ತೋ ನಿಮ್ಗಿಂತ 10 ಪಟ್ಟು ಜವಾಬ್ದಾರಿ ಅವರಿಗಿರುತ್ತೆ. ಪ್ರಶ್ನೆ ಪತ್ರಿಕೆಗಳನ್ನ ಸರಿಯಾದ ಸಮಯಕ್ಕೆ ಕೊಡೋದಕ್ಕೆ ಅವರು ಪ್ರಯತ್ನ ಪಟ್ಟಿರ್ತಾರೆ. ಎಲ್ಲೋ ಒಂದ್ 2-3 ನಿಮಿಷ ವೇರಿ ಆಗಿರಬಹುದು, ಆದ್ರೆ ಅದನ್ನ ನೀವು ಬ್ಯಾಲೆನ್ಸ್ ಮಾಡ್ಬೇಕಾಗುತ್ತೆ ಅಂತ ಹೇಳಿ ಹೇಳ್ತಾ, ಮತ್ತೆ ಯಾರು ಆಗೋಗಿರೋದ್ರ ಬಗ್ಗೆ ಯೋಚನೆ ಮಾಡ್ಬೇಡಿ. ಯಾಕಂತ ಹೇಳಿದ್ರೆ ಆಗೋಗಿರೋದು ಪರೀಕ್ಷೆ ಒಂದು ಅಷ್ಟೇನೆ. ನಿಮ್ಗಿಲ್ಲೇನಾದ್ರೂ ಕನ್ನಡ ವಿಷಯದಲ್ಲಿ ಏನಾದ್ರೂ ಸ್ಯಾಟಿಸ್ಫೈ ಆಗಿಲ್ಲ ಅಂತ ಹೇಳಿದ್ರೆ ಅದನ್ನ ಯೋಚನೆ ಮಾಡ್ಕೊಂಡು ಕೂತ್ಕೊಳ್ಳೋ ಬದಲು ಮಿಕ್ಕಿರೋ 5 ಸಬ್ಜೆಕ್ಟ್ ನ ಚೆನ್ನಾಗಿ ಓದ್ಕೊಳ್ಳಿ, ಅಲ್ಲಿ ನಿಮ್ಗೆ ಕವರ್ ಅಪ್ ಆಗುತ್ತೆ. ಇಲ್ಲ ಆಗಿಲ್ಲ ಅಂತ ಹೇಳಿದ್ರೆ ಎರಡನೇ ಪರೀಕ್ಷೆ ಇರುತ್ತಲ್ವಾ, ಅಲ್ಲಿ ನೀವು ಕನ್ನಡ ಎಕ್ಸಾಮ್ ನ ಮತ್ತೊಮ್ಮೆ ಬರಿಬೋದು ಅಲ್ವಾ. ಹಾಗಾಗಿ ಸೊ ಈ ರೀತಿ ಏನೂ ತಪ್ಪುಗಳಾಗಬಾರ್ದು. ಹಾಗೇನೆ ಇನ್ನೊಂದು ಗಮನಿಸಿದ್ದೇನು ಅಂತ ಹೇಳಿದ್ರೆ, ಎಕ್ಸಾಮ್ ಸೆಂಟರ್ಗೆ ತುಂಬಾ ವಿದ್ಯಾರ್ಥಿಗಳು ಲೇಟಾಗಿ ಬಂದ್ರಿ. ಲೇಟಾಗಿ ಬಂದ್ರಿ ಅಂತ ಹೇಳಿದ್ರೆ 10:15ಗೆ ಎಕ್ಸಾಮ್ ಸ್ಟಾರ್ಟ್ ಅಂತ ಹೇಳಿದ್ರೆ 10 ಗಂಟೆ 10:05 ತನಕನೂ ಬರ್ತಾನೆ ಇದ್ರಿ. ಲೇಟಾಗಿ ಬಂದ್ರೆ ನಿಮ್ಗೇನಾಗುತ್ತೆ ಅಂತ ಹೇಳಿದ್ರೆ ನೀವೇ ಗಾಬರಿನಲ್ಲಿ ಹೋಗಿರ್ತೀರಾ, ಹಾಗೇನೆ ನಿಮಗೆ ಭಯ ಆಗ್ತಿರುತ್ತೆ. ಆ ಟೈಮಲ್ಲಿ ನೀವು ಅಲ್ಲಿ ಕುತ್ಕೊಂಡಾಗ ನಿಮ್ಗೆ ಎದೆ ಡವಡವ ಅಂತಿರುತ್ತೆ, ಪ್ರಶ್ನೆ ಪತ್ರಿಕೆ ಕೊಟ್ಟಾಗ ಕೈಯೆಲ್ಲ ನಡ್ಗೋ ಹೋಗ್ಬಿಡುತ್ತೆ, ಆನ್ಸರ್ಸ್ ಎಲ್ಲ ಮರ್ತೋಗ್ಬಿಡುತ್ತೆ. ಹಾಗಾಗಿ ಏನ್ ಹೋಗುತ್ತೆ ಒಂದ್ 10 ನಿಮಿಷ ಬೇಗ ಹೋದ್ರೆ, 10 ನಿಮಿಷ ಬೇಗ ಹೋಗಿ ಆ ಪ್ಲೇಸಲ್ಲಿ ಕೂತ್ಕೊಳ್ಳೋದ್ರಿಂದ ಮೆಂಟಲಿ ಮತ್ತೆ ನಾವು ಫಿಸಿಕಲಿ ಆ ಒಂದು ಪ್ಲೇಸ್ಗೆ ನಾವು ಸೆಟ್ ಆಗ್ತೀವಿ, ನಮ್ಮಲ್ಲಿರ್ತಕ್ಕಂತಹ ಭಯ ಹೊರಟು ಹೋಗುತ್ತೆ, ಗೊತ್ತಾಯ್ತಲ್ವಾ? ಹಾಗಾಗಿ ನೀಟಾಗಿ ಎಲ್ರು ಕೂಡ ಎಕ್ಸಾಮ್ನ ಬರೀರಿ. ಯಾವ ಕ್ವಶನ್ ಕೂಡ ಬಿಡಕ್ ಹೋಗ್ಬೇಡಿ. ಮ್ಯಾಮ್ 2 ಪೇಜ್ ಬರ್ದಿದ್ದೀನಿ ಪಾಸ್ ಆಗ್ತೀನಾ ಅಂತ ಕೂಡ ಕೇಳಿದೀರಾ. ಅದು ಹೇಗೆ ಹೇಳಕ್ ಆಗುತ್ತೆ? ನೀವ್ 2 ಪೇಜ್ ಬರ್ದಿರ್ಬೋದು, ಅದ್ರಲ್ಲಿ ಏನ್ ಬರ್ದಿದ್ದೀರಾ ಅಂತ ಹೇಳಿ ವ್ಯಾಲ್ಯೂಯೇಷನ್ ಮಾಡ್ದಾಗ ತಾನೇ ಗೊತ್ತಾಗೋದು. ಹಾಗಾಗಿ ಕೊನೆಯದಾಗ ಒಂದ್ ಮಾತು ಹೇಳ್ಬೇಕು ಅಂದ್ರೆ, ಆಗೋಗಿರೋದ್ರ ಕಡೆ ಯೋಚನೆ ಮಾಡ್ಬೇಡಿ, ಮುಂದೆ ಬರ್ತಕ್ಕಂಥ ಪರೀಕ್ಷೆ ಕಡೆ ಗಮನ ಕೊಡಿ, ಆದಷ್ಟು ಮಾಡೆಲ್ ಕ್ವಶನ್ ಪೇಪರ್ಸ್ ನ ಸಾಲ್ವ್ ಮಾಡಿ ಅಂತ ಹೇಳಿ ಹೇಳ್ತಾ, thank you so much for watching.